ಐವತ್ತಕ್ಕೂ ಹೆಚ್ಚಿನ ಹೆಣ್ಮಕ್ಳಿಗೆ ಹತ್ಯೆ ಭಾಗ್ಯ ಕೊಟ್ಬಿಟ್ರಿ, ಎರಡು ಸಾವಿರದ ನಾನ್ನೂರು ರೈತರಿಗೆ ಆತ್ಮಹತ್ಯೆ ಭಾಗ್ಯ ಕೊಟ್ಬಿಟ್ರಿ, ಎಂಟು ಜನ ಅಧಿಕಾರಿಗಳಿಗೆ ಆತ್ಮಹತ್ಯೆ ಭಾಗ್ಯ ಕೊಟ್ರಿ, ಏಳುನೂರ ಬಾಣಂತಿಯರಿಗೆ ಹತ್ಯೆ ಭಾಗ್ಯ ಕೊಟ್ರಿ, ಸಾವಿರದ ನೂರು ನವಜಾತ ಶಿಶುಗಳಿಗೆ ಹತ್ಯೆ ಭಾಗ್ಯ ಕೊಟ್ರಿ. ಈಗ ಮೈಕ್ರೋ ಫೈನಾನ್ಸಿಂಗ್ ಹೆಸರಿನಲ್ಲಿ ಆ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳಿಗೆ ಮತ್ತು ನಗರ ಪ್ರದೇಶದ ಬಡ ಹೆಣ್ಣು ಮಕ್ಕಳಿಗೆ ಹೊಸದಾಗಿ ಅಡಿಷನಲ್ ಕೊಡ್ತಾ ಇದ್ದೀರಾ. ಫೈನಾನ್ಸರ್ಸ್ ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ತಾವು ಅವ್ರು ದುಡ್ಡು ಕೊಟ್ಟಿದ್ದಾರೆ, ಅವ್ರು ಏನಕ್ಕಾದ್ರೂ ಬಳಸ್ಕೊಬೋದು, ಕುಡಿಲಿಕ್ಕಾದ್ರೂ ಬಳಸ್ಕೊಬೋದು, ಬೈಕ್ ತಗೊಂಡು ಬೇಕಂದ್ರೆ ಆಕ್ಸಿಡೆಂಟ್ ಮಾಡ್ಕೊಬೋದು. ಆ ರೀತಿ ತುಂಬಾ ಕಡೆ ಫೈನಾನ್ಸ್ ಆಗ್ತಿದೆ. ಈ ಫೈನಾನ್ಸ್ ಆಗ್ತಿರೋದ್ರಿಂದ ಕರ್ನಾಟಕದಲ್ಲಿ ಲಂಗು ಲಗಾಮ್ ಇಲ್ಲದೆ ಇರತಕ್ಕಂತಹ ವ್ಯವಸ್ಥೆ ಇರೋದ್ರಿಂದ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಕೋಆಪರೇಟಿವ್ ಮಿನಿಸ್ಟ್ರು ಡಿನ್ನರ್ ಪಾರ್ಟಿಲಿ ಬ್ಯುಸಿ ಇದ್ದಾರೆ ಹೊರತು ಆಡಳಿತದ ಬಗ್ಗೆ, ಆಡಳಿತ ವೈಖರಿ ಬಗ್ಗೆ ಅವರಿಗೆ ಯಾವುದೇ ರೀತಿ ಕಾಳಜಿ ಇಲ್ಲದೆ ಇರೋದ್ರಿಂದ ಕರ್ನಾಟಕದಲ್ಲಿ ಈ ರೀತಿ ಆಗಿದೆ ಅಂತಕ್ಕಂತಹ ವರದಿ ಅನೇಕ ಜನ ಎಕ್ಸ್ಪರ್ಟ್ಸ್ ಹೇಳ್ತಾ ಇರೋದು. ಇತ್ತೀಚಿನ ದಿನಗಳಲ್ಲಿ ಈ ಆತ್ಯೆ ಮತ್ತು ಆತ್ಮಹತ್ಯೆ ಭಾಗಕ್ಕೆ ಇನ್ನೊಂದು ಕಾಂಟ್ರಿಬ್ಯೂಷನ್ನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಮಾಡ್ದಂಗಿದೆ. ಅದು ಏನು ಅಂದರೆ, ಮೈಕ್ರೋ ಫೈನಾನ್ಸಿಂಗ್ ಹಾವಳಿಯಿಂದ ಅನೇಕ ಜನ ನಮಗೆ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂತಹ ಕರುಣೆ ಕಲ್ಪಿಸ್ಬಿಡಿ ಅಂತ ಹೇಳಿ ಸರ್ಕಾರಕ್ಕೆ ಮಾಂಗಲ್ಯಗಳನ್ನು ಕಳಿಸ್ತಕ್ಕಂಥ ಕೆಲಸ ಮಾಡಿದರೆ, ಇನ್ನೊಂದು ಕಡೆ ಈ ಮೈಕ್ರೋ ಫೈನಾನ್ಸಿಂಗ್ ಹಾವಳಿ ತಡಿಲಿಕ್ಕಾಗದೆ ಅಥವಾ ಪ್ರೈವೇಟ್ ಫೈನಾನ್ಸಿಂಗ್ ಹಾವಳಿ ತಡಿಲಿಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಪ್ರಕರಣಗಳು ಸಹ ಬೆಳಕಿಗೆ ಬಂದಿದೆ. ಇನ್ನು ಕೆಲವು ಕಡೆ ಬೈಕ್ ಸೀಸ್ ಮಾಡ್ಬಿಟ್ಟಿದ್ದಾರೆ, ಮನೆ ಸೀಸ್ ಮಾಡ್ಬಿಟ್ಟಿದ್ದಾರೆ ಅಂತಕ್ಕಂತಹ ಪ್ರಕರಣಗಳು ಸಹ ಆಚೆ ಬರ್ತಾ ಇದೆ. ಅದರಿಂದಾಗಿ ನಾವು ಈ ಮೈಕ್ರೋ ಫೈನಾನ್ಸಿಂಗಿಂದಾನೇ ಈ ಹಾವಳಿನ ಅಥವಾ ಬೇರೆ ಪ್ರೈವೇಟ್ ಫೈನಾನ್ಸಿಂಗಿಂದಾನೇ ಹಾವಳಿನ ಅಂತ ಹೇಳಿ ಒಂದಷ್ಟು ಮಾಹಿತಿನ ಕಲೆಕ್ಟ್ ಮಾಡೋಣ ಅಂತ ಹೇಳಿ ಒಂದಷ್ಟು ವಿಚಾರಗಳನ್ನು ತಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಂತ ಬಂದಿದ್ದೇವೆ. ಈ ಮೈಕ್ರೋ ಫೈನಾನ್ಸಿಂಗ್ ಅಂದ್ರೆ ಏನು, ಮೈಕ್ರೋ ಫೈನಾನ್ಸಿಂಗ್ ಏನಕ್ಕೆ ಪ್ರಾರಂಭ ಆಯಿತು, ಎಲ್ಲಿಂದ ಪ್ರಾರಂಭ ಆಯಿತು, ಇದರ ಬೆನಿಫಿಟ್ಸು ಸಮಾಜಕ್ಕೇನು ಮತ್ತು ಯಾವ ರೀತಿಯ ಸಮಸ್ಯೆಗಳನ್ನು ಇದು ಹೂಡ್ತಾ ಇದೆ ಅನ್ನೋ ವಿಚಾರಗಳನ್ನು ತಮಗೆ ತಿಳಿಸ್ತಕ್ಕಂಥ ಕೆಲಸನ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೇವೆ. ಮೊದಲಿಗೆ ಇದರ ಅಗತ್ಯತೆ ಏನು, ಮೈಕ್ರೋ ಫೈನಾನ್ಸಿಂಗ್ನ ಅಗತ್ಯತೆ ಏನು ಅಂತ ಹೇಳಿದ್ರೆ, ನೋಡಿ, ಹಿಂದೆ ಏನಾಗಿತ್ತು ಅಂತ ಹೇಳಿದ್ರೆ, ಈ ಗಿರ್ವಿ ಅಂಗಡಿಗಳಲ್ಲಿ ಸಣ್ಣ ಪುಟ್ಟದಾಗಿ ಒಂದು ದುಡ್ಡು ಬೇಕು ಅಂತಂದರೆ, ನಾವೊಂದು ಕುರಿ ತೆಗೆದುಕೊಳ್ಳೋಕ್ಕೋ ಹಸು ತೆಗೆದುಕೊಳ್ಳೋಕ್ಕೋ ಬೇಕು ಅಂತ ಹೇಳಿದ್ರೆ, ಗಿರ್ವಿ ಅಂಗಡಿನಲ್ಲಿ ಹೋಗಿ ನಾವು ಚಿನ್ನನೋ ಒಡವೆನೋ ಅಥವಾ ಯಾವ್ದಾದ್ರು ಒಂದು ಸಾಮಗ್ರಿಗಳನ್ನು ಅಡ ಇಟ್ಟು ಅದು ದುಡ್ಡು ತೊಗೊಂಬರ್ತಾ ಇದ್ವಿ. ದುಡ್ಡು ತೊಗೊಂಬಂದು ನಾವು ಅದನ್ನು ಸದ್ಬಳಕೆ ಮಾಡ್ಕೊಂಡವ್ರು ಸ್ವಲ್ಪ ಪ್ರೋಗ್ರೆಸ್ ಆಗ್ತಾಯಿದ್ರು, ದುರ್ಬಳಕೆ ಮಾಡ್ಕೊಂಡವರು ಹಾಳಾಗ್ತಾಯಿದ್ರು. ಇದೇನಾಗ್ತದೆ ಅಂತ ಹೇಳಿದ್ರೆ, ಹದಿನೆಂಟನೇ ಶತಮಾನ ಮತ್ತು ಇಪ್ಪತ್ತನೇ ಶತಮಾನದಲ್ಲಿ, ಅಂದರೆ ಇಂಡಸ್ಟ್ರಿಯಲೈಸೇಷನ್, ಪೋಸ್ಟ್ ಇಂಡಸ್ಟ್ರಿಯಲೈಸೇಷನ್ ಆದಮೇಲೆ ಜರ್ಮನಿನಲ್ಲಿ ಮತ್ತು ಫ್ರಾನ್ಸ್ನಲ್ಲಿ ಎಲ್ಲರಿಗೂ ಸಹ ಫ್ಯಾಕ್ಟ್ರಿನಲ್ಲಿ ಉದ್ಯೋಗ ಕೊಡೋಕ್ಕಾಗಲ್ವಲ್ಲ, ಅಂಥವ್ರನ್ನ ಸರಿಯಾಗಿ ಸದ್ಬಳಕೆ ಮಾಡ್ಕೊಬೇಕು, ಇವ್ರಿಗೇನಾದರೂ ನಾವು ಒಂದು ಎಕನಾಮಿಕಲ್ ವ್ಯಾಲ್ಯೂನ ಆ್ಯಡ್ ಮಾಡಬಹುದಾ ಅಂತ ಹೇಳಿ ಅನೇಕ ರಿಸರ್ಚರ್ಸು ಈ ಸಣ್ಣ ಪ್ರಮಾಣದಲ್ಲಿ ಅವ್ರಿಗೆ ಲೋನ್ ಕೊಟ್ಟು ಅವರಿಂದ ಒಂದು ಉದ್ಯೋಗವನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಕೆಲಸನ ಅಲ್ಲಿ ಮೊದಲ ಬಾರಿಗೆ ಜರ್ಮನಿನಲ್ಲಿ ಮಾಡ್ತಾರೆ, ತದನಂತರದಲ್ಲಿ ಫ್ರಾನ್ಸಲ್ಲಿ ಮಾಡ್ತಾರೆ. ಈ ನೈನ್ಟೀನ್ ಸೆವೆಂಟೀಸ್ನಲ್ಲಿ ಬಾಂಗ್ಲಾದೇಶ್ನಲ್ಲಿ ಗ್ರಾಮೀಣ್ ಬ್ರಾ ಬ್ಯಾಂಕ್ ಅಂತ ಮಾಡಿ ಮೈಕ್ರೋ ಫೈನಾನ್ಸಿಂಗ್ಗೆ ತುಂಬ ಒತ್ತು ಕೊಟ್ಟು ಇಡೀ ಅವರ ದೇಶದಲ್ಲಿದ್ದಂಥ ಆರ್ಟಿಸಾನ್ಶಿಪ್ ಏನಿತ್ತು ಅಂದರೆ ಟೈಲರಿಂಗು ಮತ್ತು ಬೇರೆ ಬೇರೆ ಶ ಇದೇನಿತ್ತು ಅದಕ್ಕೆ ಒಂದಷ್ಟು ಬೂಸ್ಟ್ ಮಾಡ್ತಕ್ಕಂಥ ಕೆಲಸನ ಅಲ್ಲಿ ಮಾಡ್ತಾರೆ. ಹಾಗೆ ಭಾರತದಲ್ಲಿ ಏನಾಯಿತು ಅಂದರೆ ನ್ಯಾಷನಲೈಸೇಷನ್ ಆಫ್ ಬ್ಯಾಂಕ್ಸ್ ಆದಮೇಲೆ ಸಣ್ಣ ಪ್ರಮಾಣದಲ್ಲಿ ಲೋನ್ ಕೊಡಬೇಕು ಅಂತ ಹೇಳಿ ಸರ್ಕಾರ ಚಿಂತನೆ ಮಾಡುತ್ತೆ, ಆದರೆ ಅದರ ಪಾಲಿಸೀಸ್ನ ಮಾಡುವುದಿಲ್ಲ. ಅದನ್ನು ಪಾಲಿಸೀಸ್ ಏನಾಗುತ್ತೆ, ಎರಡು ಸಾವಿರದ ಎರಡರಲ್ಲಿ ಕೊಲ್ಯಾಟ್ರಲ್ ಇಲ್ಲದೇ ಸಣ್ಣ ಪ್ರಮಾಣದಲ್ಲಿ ಈ ಗ್ರಾಮೀಣ ಪ್ರದೇಶಗಳಲ್ಲಿ ಇನ್ ಸ್ಪೆಸಿಫಿಕ್ ಮಹಿಳೆಯರಿಗೆ ಲೋನ್ ಕೊಡಬೇಕು ಅಂತ ಹೇಳಿ ಅಂದಿನ ಕೇಂದ್ರ ಸರ್ಕಾರ ಮಾಡುತ್ತೆ. ಮಾಡಿದ ಮೇಲೆ ಒಂದಷ್ಟು ಕಂಪನಿಗಳು ಅಂದರೆ ಈ ನಾಲ್ಕು ಟೈಪ್ ಆಫ್ ಇದಕ್ಕೆ ಅವರು ನೀವು ಪರ್ಮಿಷನ್ನ ಕೊಡ್ತಾರೆ. ಯಾರ್ಯಾರು ಮಾಡಬಹುದು? ಒಂದು ಎನ್ ಜಿ ಒಸ್, ಜೊತೆಗೆ ಕೋಆಪ್ರೇಟಿವ್ ಸೊಸೈಟೀಸು, ಮೂರನೇದು ಸೆಕ್ಷನ್ ಏಯ್ಟ್ ಕಂಪ್ನೀಸು, ನಾಲ್ಕನೇದು ಎನ್ ಬಿ ಎಫ್ ಸಿಸು, ಅಂದರೆ ಯಾರು ಎನ್ ಬಿ ಎಫ್ ಸಿಸ್ ಆಗಿ ರಿಜಿಸ್ಟರ್ ಮಾಡಿಕೊಂಡು ಮಾಡಬಹುದು ಅಂತ ಹೇಳಿ ಪರ್ಮಿಷನ್ನ ಕೊಡ್ತಾರೆ. ಹೀಗೆ ಪ್ರಾರಂಭವಾದಂತಹ ಈ ಮೈಕ್ರೋ ಫೈನಾನ್ಸಿಂಗ್ ಭಾರತದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಬೆಳೀಲಿಕ್ಕೆ ಪ್ರಾರಂಭ ಆಗ್ತದೆ. ಹಾಗೆ ಬೆಳೆದಂತಹ ಈ ಮೈಕ್ರೋ ಫೈನಾನ್ಸಿಂಗು ಆಂಧ್ರ ಪ್ರದೇಶದಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಒಂದು ದೊಡ್ಡ ಚಾಲೆಂಜನ್ನು ಪೋಸ್ ಮಾಡ್ತದೆ. ಆವತ್ತಲ್ಲಿಗೆ ಕಾಂಗ್ರೆಸ್ ಸರ್ಕಾರ ವೈ ಎಸ್ ಆರ್ ರಾಜಶೇಖರ ರೆಡ್ಡಿ ಇರುತ್ತೆ ಮುಖ್ಯಮಂತ್ರಿಗಳಾಗಿರ್ತಾರೆ. ಅನೇಕ ಜನ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಆತ್ಮಹತ್ಯೆ ಮಾಡಿಕೊಂಡಾಗ ಅಂದರೆ ಅನೇಕ ಜನ ಏನಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಯಾನ್ ಕಾರಣಗಳನ್ನ ನೀವು ಹುಡುಕಿ ಅಂತ ಹೇಳಿ ಒಂದು ಸರ್ಕಾರ, ಆವತ್ತಿನ ಸರ್ಕಾರ ಏನಾಗುತ್ತೆ, ಒಂದು ಕಮಿಟಿ ರಚನೆ ಮಾಡಿ ಆವತ್ತು ವರದಿ ಸಲ್ಲಿಸ್ಲಿಕ್ಕೆ ಅಂತ ಹೇಳ್ತಾರೆ. ವರದಿ ಸಲ್ಲಿಸಿದಾಗ ಎರಡು ಸಾವಿರದ ಹನ್ನೆರಡರಲ್ಲಿ ಮೈಕ್ರೋ ಫೈನಾನ್ಸಿಂಗ್ ಕಂಪ್ನಿಗಳೇನಿವೆ, ಯಾರು ಒಬ್ಬ ಲೋನ್ ರೀಪೇಮೆಂಟ್ನ ಶಕ್ತಿ ಎಷ್ಟಿದೆ ಅವನಿಗೆ, ಒಂದು ತಿಂಗಳಿಗೆ ಹಬ್ಬಬ್ಬ ಅಂದರೆ ಐದು ಸಾವಿರ ಇದೆ. ಆದರೆ ಅವರು ಎಷ್ಟು ಫಂಡ್ ಮಾಡಿಬಿಟ್ಟಿದ್ದಾರೆ ಅಂದರೆ ಅವನಿಗೆ ಇಪ್ಪತ್ತು ಸಾವಿರ ರೂಪಾಯಿ ಅವನಿಂದ ಕಿತ್ಕೊಳ್ತಕ್ಕಂತಹ, ಅಂದರೆ ಅವ್ರಿಗೆ ಒಂದು ಕ್ಯಾಪ್ ಅಂತ ಏನಿರಲಿಲ್ಲ, ರೆಗ್ಯುಲೇಷನ್ಸು ಒಂದು ತುಂಬ ಇರಲಿಲ್ಲ. ಅವನಿಗೆ ಕೆಪಾಸಿಟಿ ಇರೋದು ಬರೀ ಐದು ಸಾವಿರ ಇ ಎಮ್ ಐಗೆ. ಆದರೆ ಅವ್ನು ಕೊಡಬೇಕಾಗಿರೋದು ಎಷ್ಟು ತಗೊಂಬಿಟ್ಟು ಅವ್ನು ಸಾಲ ಅಂದರೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡತಕ್ಕಂತಹ ಇಪ್ಪತ್ತು ಸಾವಿರ ರೂಪಾಯಿ ಇ ಎಮ್ ಐ ಕಟ್ಟಬೇಕು, ಅಷ್ಟು ಸಾಲ ತೆಗೆದುಕೊಂಡ್ಬಿಟ್ಟಿದ್ದಾನೆ. ಅದರಿಂದಾಗಿ ಏನಾಗುತ್ತೆ ಅಂದರೆ ಒಂದು ಜುಲೈ ಎರಡು ಸಾವಿರದ ಹದಿನಾಲ್ಕು ಈ ರೆಗ್ಯುಲೇಷನ್ಸ್ ಏನು ಎರಡು ಸಾವಿರದ ಹನ್ನೆರಡರಲ್ಲಿ ವರದಿ ಸಬ್ಮಿಟ್ ಆಗಿತ್ತು, ಇದರ ಬೇಸಸ್ ಮೇಲೆ ಒಂದು ರೆಗ್ಯುಲೇಷನ್ಸ್ ಅಂತಕ್ಕಂಥದ್ದು ಈ micro financing, N B F Cs, cooperatives, cooperative societies ಮತ್ತು ಎನ್ ಜಿ ಒಸು ಮತ್ತು ಸೆಕ್ಷನ್ ಏಯ್ಟ್ ಕಂಪ್ನೀಸ್ಗಳಿಗೆ ಬರ್ತವೆ. ಏನು ಅಂದರೆ ನೀವು ಯಾವ ಯಾವ ರೀತಿಯಲ್ಲಿ ಫಂಡ್ ಮಾಡಬೇಕು, ಇಡೀ ದೇಶದಲ್ಲಿ ಯಾವ ರೀತಿಯಲ್ಲಿ ಫಂಡ್ ಮಾಡಬೇಕು ಅಂತ ಹೇಳಿ. ಒಂದು, ನೀವು ಡೋರ್ ಟು ಡೋರೇ ಹೋಗಬೇಕು, ಗ್ರೂಪ್ ಬೇಸ್ಡ್ ಫಂಡಿಂಗ್ನ ಮಾಡಬೇಕು, ಇಂಡಿವಿಜುವಲ್ ಬೇ ಫಂಡಿಂಗ್ ಮಾಡಬೇಕು. ಇವತ್ತಿಗೆ ಆಸ್ ಆಫ್ ಟುಡೇ ಎರಡು ಲಕ್ಷ, ಆವತ್ತಿಗೆ ಇನ್ನೂ ಕಡಿಮೆ ಇತ್ತು, ಎರಡು ಲಕ್ಷ ರೂಪಾಯಿ ಒಂದು ಇಂಡಿವಿಜುವಲ್ಗೆ ಲೋನ್ ಅಮೌಂಟು ಕ್ರಾಸ್ ಆಗಬಾರದು ಅಂತಕ್ಕಂಥದ್ದು. ಮತ್ತು ಮೂರು ಲಕ್ಷಕ್ಕಿಂತ ಜಾಸ್ತಿ ಯಾರು ಇನ್ಕಮ್ ಇದೆಯೋ ಅವ್ರಿಗೆ ಈ ಮೈಕ್ರೋ ಫೈನಾನ್ಸಿಂಗ್ನ ಮಾಡಬಾರ್ದು. ಆ್ಯನ್ಯಲ್ ಇನ್ಕಮ್ಮು ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ, ಅಟ್ಲೀಸ್ಟ್ ಇಪ್ಪತ್ತೈದು ಸಾವಿರ ರೂಪಾಯಿ ತಿಂಗಳ ಅವನ ಇನ್ಕಮ್ ಕ್ರಾಸ್ ಆಗಬಾರ್ದು ಅಂತಕ್ಕಂತಹ ಒಂದು ಕ್ಯಾಪನ್ನು ಸಹ ಹಾಕ್ತಾರೆ. ಅವರು ಏನು ಕ್ಯಾಪ್, ಇನ್ನೊಂದು ಕ್ಯಾಪ್ ಏನಾಗ್ತಾರೆ ಅಂತಂದರೆ, ನೀವು ಎಷ್ಟಾದರೂ ಇರಲಿ ಹನ್ನೆರಡೂವರೆ ಸಾವಿರ ರೂಪಾಯಿಗಿಂತ ಜಾಸ್ತಿ ಅವರು ಇ ಎಮ್ ಐನ ಕಟ್ಟಬಾರ್ದು ತಿಂಗಳಿಗೆ ಅಂತಕ್ಕಂಥ ಒಂದು ಕ್ಯಾಪ್. ಅಂದರೆ ಉದಾಹರಣೆಗೆ ನೀವು ಎಷ್ಟಾದರೂ ಫಂಡ್ ಮಾಡಿ, ಅನ್ನ ಎಷ್ಟು ಜನ ಆದರೂ ಫಂಡ್ ಮಾಡಿ, ಒಂದು ಕಂಪ್ನಿನೋ ಅಥವಾ ಎರಡು ಕಂಪ್ನಿ ಮೂರು ಕಂಪ್ನಿ ಫಂಡ್ ಮಾಡಿ, ಆದರೆ ಅವ್ರ ಇ ಎಮ್ ಐ ಏನಿದೆ ಹನ್ನೆರಡೂವರೆ ಸಾವಿರ ರೂಪಾಯಿ ಕ್ರಾಸ್ ಆಗಬಾರ್ದು ಅಂತಕ್ಕಂಥದ್ದನ್ನು ಕ್ಯಾಪ್ನ ಹಾಕ್ತಾರೆ. ಹಾಗೆ ಈ ಕಂಪನಿಗಳೇನಿದೆ, ಫಂಡ್ ಮಾಡ್ತಕ್ಕಂಥ ಕಂಪನಿಗಳು ಯಾವ ಡೆಪಾಸಿಟರ್ಸಿಂದ ದುಡ್ಡು ತೆಗೆದುಕೊಳ್ಳಂಗಿಲ್ಲ. ಅಂದರೆ ಎನ್ ಬಿ ಎಫ್ ಸಿಸ್ ಇರ್ಬೋದು, ಡೆಪಾಸಿಟರ್ಸಿಂದ ದುಡ್ಡು ತೆಗೆದುಕೊಳ್ಳೋಕ್ಕಿಲ್ಲ. ಮೈಕ್ರೋ ಫೈನಾನ್ಸಿಂಗ್ ಮಾಡ್ತಕ್ಕಂಥವರು ಬ್ಯಾಂಕಿಂದ ಮಾತ್ರ ದುಡ್ಡನ್ನು ತೆಗೆದುಕೊಳ್ಬೇಕು. ಅದು usually nine to thirteen percent interest ರೇಟಲ್ಲಿ ತೆಗೆದುಕೊಳ್ಬೇಕು. ಮತ್ತು ಅವರ ಆಪರೇಷನಲ್ಸ್ ಕಾಸ್ಟ್ ಏನಿದೆ ಅದು anywhere between seven percent to nine percent ಇದೆ ಅಂತ ಹೇಳಿ ಒಂದು ಅಂದಾಜು ಮಾಡಿ ಅದಕ್ಕೂ ಸಹ ಅವ್ರಿಗೆ ಪರ್ಮಿಷನ್ ಕೊಡ್ತಾರೆ. ಮತ್ತು ಅವರ ರಿಸ್ಕ್ ಫ್ಯಾಕ್ಟರ್ಸ್ ಏನಿದೆ, ಯಾರೋ ಕೆಲವರು ಕಟ್ಟಲಿಕ್ಕಾಗಲ್ಲ, ಯಾರ್ದೋ ಒಬ್ರದ್ದು ಯಾರೋ ಒಬ್ಬರು ತೀರ್ಕೊಂಡ್ಬಿಡ್ತಾರೆ, ಇಂಥ ರಿಸ್ಕ್ ಫ್ಯಾಕ್ಟರ್ಸ್ಗೆ ಎರಡು ಪರ್ಸೆಂಟ್ ಅಡಿಷ್ನಲ್ ಅವರಿಗೆ ರಿಸ್ಕ್ ಫ್ಯಾಕ್ಟರ್ ಕವರೇಜ್ಗೆ ಅಂತ ಹೇಳಿ ಕೊಡ್ತಾರೆ. ಮತ್ತು ಪ್ರಾಫಿಟ್ ಮಾರ್ಜಿನ್ ಏನಿದೆ ಎರಡು ಪರ್ಸೆಂಟ್, ಅಂದರೆ ವೆರಿ ಕ್ಲೋಸ್ ಟು ಇಪ್ಪತ್ತಾರು ಪರ್ಸೆಂಟ್ವರೆಗೂ ಸಹ ಇಂಟ್ರೆಸ್ಟ್ ಚಾರ್ಜ್ ಮಾಡ್ಬೋದು ಅಂತ ಹೇಳ್ತಾರೆ. ತುಂಬ ಸ್ಟ್ರಿಕ್ಟಾಗಿ ಏನು ಮಾಡಲಿಕ್ಕಿಲ್ಲ, ಮೂವತ್ತು ಪರ್ಸೆಂಟ್ವರೆಗೂ ಕೆಲವು ಕಂಪನಿಗಳವರು ಕಲೆಕ್ಟ್ ಮಾಡ್ಕೊಳ್ತಾ ಇರ್ತಾರೆ. ಅಂದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಆಲ್ಮೋಸ್ಟ್ ಹದಿನೇಳು ಸಾವಿರ ಕೋಟಿ ಇಡೀ ನಮ್ಮ ಭಾರತದಲ್ಲಿ ಫಂಡ್ ಆಗಿತ್ತು. ಇವತ್ತೇನಾಗಿದೆ ಅಂದರೆ ಎಂಬತ್ತೈದು ಲಕ್ಷ ಕೋಟಿ ಫಂಡ್ ಆಗಿದೆ ಮೈಕ್ರೋ ಫೈನಾನ್ಸಿಂಗಿಗೆ ಇಡೀ ಭಾರತದಲ್ಲಿ ಅಂತ ಹೇಳಿ ವರದಿಗಳನ್ನು ಬರ್ತಾ ಇವೆ. ಇಡೀ ಭಾರತದಲ್ಲಿ ಇವತ್ತು ಅದನ್ನೇ ಹತ್ತೊಂಬತ್ತು ಕೋಟಿ ಇವತ್ತು ಮೈಕ್ರೋ ಫೈನಾನ್ಸಿಂಗಿಂದ ಬೆನಿಫಿಷರೀಸ್ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ. ಇಡೀ ಪ್ರಪಂಚದಾದ್ಯಂತ ಅದು ಅರವತ್ತಾರು ಕೋಟಿ ಅಂತ ಹೇಳ್ತಾರೆ. ಕರ್ನಾಟಕದ ಒಂದರಲ್ಲೇನೆ ಅರವತ್ತ ಮೂರು ಲಕ್ಷ ಜನ ಬೆನಿಫಿಷರೀಸ್ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ನಲವತ್ತೆರಡು ಸಾವಿರ ಕೋಟಿ ಕರ್ನಾಟಕ ಒಂದು ರಾಜ್ಯದಲ್ಲಿ ಅವರ ಫಂಡಿಂಗ್ ಆಗಿರ್ತಕ್ಕಂಥ ಅಮೌಂಟು ಅಂತ ಹೇಳಿ ಸಹ ವರದಿಗಳು ಬರ್ತಾ ಇವೆ. ಇದು ಎಲ್ಲೆಲ್ಲಿ ಉಪಯೋಗ ಆಗ್ತಿದೆ ಅಂತ ಹೇಳಿದ್ರೆ, ಹಸು ತೆಗೆದುಕೊಳ್ಳೋದ್ರಲ್ಲಿ, ಕುರಿ ತೆಗೆದುಕೊಳ್ಳೋದ್ರಲ್ಲಿ ಮತ್ತು ಕೋಳಿ, ಸಣ್ಣ ಪ್ರಮಾಣದಲ್ಲಿ ಕೋಳಿ ಸಾಕಾಣಿಕೆ ಮಾಡೋದ್ರಲ್ಲಿ, ಯಾವುದೋ ಒಂದು ಶೆಡ್ನ ಸಣ್ಣದಾಗಿ ಶೆಡ್ ಹಾಕ್ಕೊಂಡು ಅಥವಾ ಬೇರೆ ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಮಾಡೋದ್ರಲ್ಲಿ, ಟೈಲರಿಂಗ್ನಲ್ಲಿ ಟೈಲರಿಂಗ್ ಮಿಷಿನ್ ತೆಗೆದುಕೊಂಡು ಟೈಲರಿಂಗ್ ಮಾಡೋದ್ರಲ್ಲಿ, ಎಂಬ್ರಾಯ್ಡ್ರಿ ಮಾಡ್ತಕ್ಕಂಥದ್ದು, ಆರ್ಟಿಸಾನ್ಶಿಪ್ ಅಂದರೆ ಸಣ್ಣದೊಂದು ನಾನು ಗೊಂಬೆಗಳನ್ನ ತಯಾರಿಸ್ತೀನಿ ಅಂತನೋ ಅಥವಾ ಇನ್ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಳ್ತಕ್ಕಂತಹದನ್ನು, ಮತ್ತು ಈ ಸ್ಟ್ರೀಟ್ ವೆಂಡರ್ಸ್ ಅಂದರೆ ಇವತ್ತು ಸ್ವನಿಧಿ ಬಂದಿದೆ, ಅದಕ್ಕಿಂತ ಹಿಂದೆ ಈ ಸಣ್ಣ ಪುಟ್ಟ ಗ ತಳ್ಳೋ ಗಾಡಿಗಳನ್ನ ತೆಗೆದುಕೊಳ್ತೀವಿ ಅಂತ ಹೇಳಿ, ಅಂದರೆ ಇದು ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶದ ಸ್ಲಮ್ಗಳಲ್ಲಿ ಅತ್ಯಂತ ಉಪಯೋಗ ಆಗ್ತಿರ್ತಕ್ಕಂತಹದ್ದು ಅಂತ ಹೇಳಿ ವರದಿಗಳು ಬರ್ತಾ ಇವೆ.
ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಇವರು ಒಂದು ಕಂಪನಿ ಏನಿದೆ ಅವರು ಇ ಎಮ್ ಐ ಎಷ್ಟು ಕಲೆಕ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಹದಿನೈದು ದಿವಸಕ್ಕೊಂದು ಸತಿ ಅವರು ಇ ಎಮ್ ಐ ಕಲೆಕ್ಟ್ ಮಾಡ್ಕೊಂಬರ್ತಾರೆ. ಸಾವಿರದ ನಾನ್ನೂರು ರೂಪಾಯಿ ಒಂದು, ಅಂದರೆ ವೆರಿ ಕ್ಲೋಸ್ ಟು ಎರಡು ಸಾವಿರದ ಎಂಟುನೂರು ರೂಪಾಯಿ ತಿಂಗಳ ಇ ಎಮ್ ಐನ ಕಲೆಕ್ಟ್ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಮೈಕ್ರೋ ಫೈನಾನ್ಸಿಂಗ್ ಏನಿದೆ ಇದು ಯಾವುದೇ ಕಾರಣಕ್ಕೂ ಸಹ ಗಂಡಸರಿಗೆ ಕೊಡ್ತಕ್ಕಂಥದ್ದಲ್ಲ. ತೊಂಬತ್ತೊಂಬತ್ತು ಪಾಯಿಂಟ್ ಮೂರು ಪರ್ಸೆಂಟ್ ಇದು ಕೇವಲ ಹೆಂಗಸರುಗಳಿಗೆ ಮಾತ್ರ ಫಂಡ್ ಆಗಿರ್ತಕ್ಕಂಥದ್ದು. ಯಾಕೆಂದರೆ ರಿಸ್ಕ್ ಫ್ಯಾಕ್ಟರ್ಸು ಸಹ ಕಡಿಮೆ ಇರುತ್ತೆ ಅಂತ ಹೇಳಿ ಈಗಾಗಲೇ ಸಹ ಒಂದು ರಿಸರ್ಚು ಸಹ ಹೇಳ್ತಾ ಇದೆ. ಯಾಕಂದರೆ ಗಂಡಸರು ಕೊಟ್ಟಿದ್ದ ಕೂಡಲೇ ಅವರು ಬೇರೆ ಬೇರೆ ಯುಟಿಲಿಟಿನ ಮಾಡ್ಕೊಳ್ತಾರೆ, ಕುಡಿಯೋದಕ್ಕೋ ಅಥವಾ ಬೇರೆ ಶೋಕಿ ಮಾಡಲಿಕ್ಕೆ ಉಪಯೋಗ ಮಾಡ್ಕೊಳ್ತಾರೆ, ಸಣ್ಣ ಪ್ರಮಾಣದ ಅಮೌಂಟ್ ಆಗಿರೋದ್ರಿಂದ. ಅದರಿಂದಾಗಿ ಹೆಂಗಸರುಗಳಿಗೆ ಮಾತ್ರ ಈ ಫಂಡನ್ನು ಕೊಡ್ತಾ ಇರೋದು. ಯಾವುದೇ ರೀತಿ ಗ್ಯಾರಂಟಿಗಳನ್ನು ತೆಗೆದುಕೊಳ್ಳೋಂಗಿಲ್ಲ, ಕೊಡಬೇಕಾದಾಗ ಯಾವುದೇ ರೀತಿ ಕೊಲ್ಯಾಟ್ರಲ್ನ ತೆಗೆದುಕೊಳ್ಳೋಂಗಿಲ್ಲ, ಯಾವುದೇ ರೀತಿ ಪೇಪರ್ ಮೇಲೆ ಅವರು ಇಷ್ಟು ದುಡ್ಡು ತೊಗೊಂಡ್ಕೊಂಡಿದ್ದೀವಿ ನಮ್ಗೆ ಇಂಟ್ರೆಸ್ಟ್ ಇಷ್ಟು ಅಂತ ಮಾತ್ರ ಸೈನ್ ಹಾಕಬೇಕು. ಆದರೆ ಪ್ರಾಮಿಸರಿ ನೋಟ್ ಥರ ಯಾವುದೇ ರೀತಿ ಸೈನ್ ಹಾಕಂಗಿಲ್ಲ ಅಂತ ಹೇಳಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನಲ್ಲಿ ಈಗಾಗಲೇ ಇವೆ. ಇಡೀ ಭಾರತಾದ್ಯಂತ ಒಂದು ಐನೂರಕ್ಕೂ ಹೆಚ್ಚಿನ ಕಂಪನಿಗಳು ಮೈಕ್ರೋ ಫೈನಾನ್ಸಿಂಗ್ ಮಾಡ್ತೀವಿ ಅಂತ ಹೇಳಿ ವರದಿಗಳು ಸಹ ಬಂದಿವೆ. ಗ್ಲೋಬಲ್ ಇಂಟ್ರೆಸ್ಟ್ ರೇಟ್ ಏನಿದೆ anywhere between thirty to seventy percent ಇದೆ. ಭಾರತದಲ್ಲಿ ಮಾತ್ರ ಗ್ಲೋಬಲ್ ಇಂಟ್ರೆಸ್ಟ್ ರೇಟ್ಗಿಂತ ಕಡಿಮೆ, ಆಸ್ ಆಫ್ ಟುಡೇ ಇಪ್ಪತ್ತೆರಡರಿಂದ ಇಪ್ಪತ್ತಾರು ಪರ್ಸೆಂಟ್ವರೆಗೂ ಇದೆ. ಇದು ಬೇರೆ ದೇಶಗಳಲ್ಲಿ ಕಂಪೇರ್ ಮಾಡಿಕೊಂಡ್ರೆ ಅದು ಮೂವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಇದೆ ಅಂತ ಹೇಳಿ ಅಂದಾಜು ಮಾಡಲಾಗಿದೆ. ಇದೆಲ್ಲ ಒಂದು ಕಡೆ ಆದರೆ ಇದರಿಂದ ನಿಜವಾಗ್ಲೂ ಬೆನಿಫಿಟ್ ಆಗ್ತಿದೆಯಾ ಅಂತ ಹೇಳಿದ್ರೆ ಹೌದು. ಇಡೀ ಭಾರತದಲ್ಲಿ ಇವತ್ತೇನಾಗಿದೆ, ಎರಡು percent G V A gross value addition ಆಗಿದೆ ಮತ್ತು ವೆರಿ ಕ್ಲೋಸ್ ಟು ಎರಡೂವರೆ ಕೋಟಿ ಉದ್ಯೋಗಗಳು ಮೈಕ್ರೋ ಫೈನಾನ್ಸಿಂಗಿಂದ ಸೃಷ್ಟಿಯಾಗಿದೆ ಅಂತ ಹೇಳಿ ವರದಿಯನ್ನು ಮಾಡ್ತಾ ಇದ್ದಾರೆ. ಮತ್ತು ಸೋಷಲ್ ಇಂಪ್ಯಾಕ್ಟ್ನೆಸ್ಸು, ವುಮೆನ್ ಎಂಪವರ್ಮೆಂಟ್ ಏನಿದೆ ಅದಾಗಿದೆ, ಉದ್ಯೋಗ ಸೃಷ್ಟಿ ಏನಾಗಿದೆ ಅದಾಗಿದೆ, ಜೊತೆಗೆ ಎಕನಾಮಿಕಲ್ ಬೂಸ್ಟಿಂಗ್ ಆಗಿದೆ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗಿದೆ, ಆಪ್ಟಿಮೈಸೇಷನ್ ಆಫ್ ರಿಸೋರ್ಸಸ್ ಆಗಿದೆ ಅಂತ ಹೇಳಿ ವರದಿ ಮಾಡಲಾಗಿದೆ. ಹೌದಪ್ಪ, ಇಷ್ಟೆಲ್ಲ ಬೆನಿಫಿಟ್ ಇದೆ, ಹಾಗಾದ್ರೆ ಯಾಕೆ ಜನ ಆತ್ಮಹತ್ಯೆ ಮಾಡ್ಕೊತಾರೆ? ಇಡೀ ಭಾರತದಲ್ಲಿ ಇಪ್ಪತ್ತೆಂಟು ರಾಜ್ಯಗಳಿದೆ, ಎಂಟು ಯೂನಿಯನ್ ಟೆರಿಟರಿಗಳಿದೆ, ಒಂದು ಎನ್ ಸಿ ಆರ್ ಇದೆ. ಇಷ್ಟೆಲ್ಲ ಇದ್ರೂ ಸಹ ಈ ಆತ್ಮಹತ್ಯೆಗಳು ಕರ್ನಾಟಕದಲ್ಲಿ ಮಾತ್ರ ಯಾಕೆ ಆಗ್ತಿದೆ? ಅದಕ್ಕೆ ಈ ಸೆಕ್ಟ್ರಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಎಕ್ಸ್ಪರ್ಟ್ಸು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಒಂದು ಈ ಏಕಾಏಕಿ ಏನಾಗಿದೆ, ಇದರಲ್ಲಿ ಮಾರ್ಜಿನ್ ಚೆನ್ನಾಗಿದ್ದರಿಂದ ಅನೇಕ ಫೇಕ್ ಕಂಪ್ನೀಸ್ ಏನಿದೆ ಈ ಮೈಕ್ರೋ ಫೈನಾನ್ಸಿಂಗ್ ಹೆಸರಲ್ಲಿ ಪ್ರೈವೇಟ್ ಫೈನಾನ್ಸಿಂಗ್ ಮಾಡ್ತಕ್ಕಂಥ ಕಂಪ್ನೀಸ್ ಬಂದಿದೆ. ಅಂದರೆ ಅವರು ಯಾವುದೇ ರೀತಿ ಆರ್ ಬಿ ಐನಲ್ಲಿ ರಿಜಿಸ್ಟರ್ ಆಗಿಲ್ಲ. ರಿಜಿಸ್ಟರ್ ಆಗದೆ ಇರತಕ್ಕಂಥ ಕಂಪ್ನೀಸ್ ಬಂದು ಎರಡು ಲಕ್ಷ ಬದಲು ಐದು ಲಕ್ಷನ ಲೋನನ್ನು ಕೊಡ್ತಾ ಇದ್ದಾರೆ ಅಂತಕ್ಕಂತಹದನ್ನು ಹೇಳ್ತಾರೆ. ಒಂದು ಕಡೆ ಅದಾದರೆ, ಇನ್ನೊಂದು ಕಡೆ ಏನಾಗಿದೆ, ರೀಫಂಡಿಂಗ್. ಅಂದರೆ ಒಬ್ಬ ಸಾಮಾನ್ಯ ರೈತ ಅಥವಾ ರೈತ ಮಹಿಳೆ ಯಾರಿರ್ತಾರೆ ಅವ್ರಿಗೆ ಮೂವತ್ತು ಸಾವಿರ ರೂಪಾಯಿ ಒಂದು ಮೈಕ್ರೋ ಫೈನಾನ್ಸಿಂಗ್ ಕಂಪ್ನಿ ಕೊಡ್ತದೆ. ಆ ಮೂವತ್ತು ಸಾವಿರ ರೂಪಾಯಿ ಅವ್ರು ಕೊಟ್ಟಾಗ ಇವ್ರಿಗೆ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಆ ಹತ್ತು ಸಾವಿರ ರೂಪಾಯಿ ನೀವು ಇಟ್ಕೊಳ್ಳಿ, ಮೂವತ್ತು ಸಾವಿರ ರೂಪಾಯಿ ನೀವು ತೆಗೆದುಕೊ ಏನು ತೆಗೆದುಕೊಳ್ತೀರಾ ಹತ್ತು ಸಾವಿರ ರೂಪಾಯಿ ಇಟ್ಕೊಳ್ಳಿ, ನಮ್ಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡಿ, ಮೂವತ್ತು ಸಾವಿರ ರೂಪಾಯಿಗೂ ನಾವೇನೇ ಒಂದಷ್ಟು ತಿಂಗಳು ಇ ಎಮ್ ಐ ಕಟ್ತೀವಿ ಅಂತ ಹೇಳಿ ಹೇಳ್ತಾರೆ. ಅಂತಹ ಕಂಪ್ನಿಗಳು, ಅಂಥ ಹಾವಳಿ ಏನಿದೆ ಈ ಬೆಳಗಾಂ ಪ್ರದೇಶದಲ್ಲಿ ಪ್ರಭಾವಿ ರಾಜಕಾರಣಿಗಳು ಮತ್ತು ಚಾಮರಾಜನಗರದ ಪ್ರಭಾವಿ ರಾಜಕಾರಣಿಗಳು ಅಥವಾ ಕೋಲಾರಿನ ಪ್ರಭಾವಿ ರಾಜಕಾರಣಿಗಳು, ಈ ಥರ ಬಳ್ಳಾರಿಯ ಪ್ರಭಾವಿ ರಾಜಕಾರಣಿಗಳೆಲ್ಲ ಅವರವ್ರ ಹೆಸರುಗಳಲ್ಲಿ ರೀಫಂಡಿಂಗ್ನ ಮಾಡಿಸ್ಕೊಳ್ತಿದ್ದಾರೆ ಅಂತ ಹೇಳಿ ವರದಿ ಬರ್ತಾ ಇದೆ. ಅಂದರೆ ಒಬ್ಬ ಸಾಮಾನ್ಯ ರೈತ ಮಹಿಳೆಯಿಂದ ಮೂವತ್ತು ಸಾವಿರ ರೂಪಾಯಿ ಏನು ರೈತ ಮಹಿಳೆ ತೆಗೆದುಕೊಳ್ತಾರೆ, ಅವರಿಂದ ಇವರು ಇಪ್ಪತ್ತು ಸಾವಿರ ರೂಪಾಯಿ ತೆಗೆದುಕೊಳ್ತಾರೆ. ಇವ್ರು ಹೇಳ್ತಾರೆ ಮೂವತ್ತು ಸಾವಿರ ರೂಪಾಯಿಗೆ ನಾವೇ ಇ ಎಮ್ ಐ ಕಟ್ತೀವಿ ಅಂತ ಹೇಳಿ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಕಟ್ತಾರೆ. ತದನಂತರದಲ್ಲಿ ಈ ಅಮೌಂಟ್ ಏನಿದೆ ಕಲೆಕ್ಟ್ ಮಾಡ್ಕೊಂಡು ಅವರು ಮಾಯ ಆಗ್ತಾ ಇದ್ದಾರೆ ಪ್ರಭಾವಿ ರಾಜಕಾರಣಿಗಳು. Very close to hundred crore Belagavi ಜಿಲ್ಲೆಯ ಒಂದು ಪ್ರಾಂತ್ಯದ ಪ್ರಭಾವಿ ರಾಜಕಾರಣಿ ನೂರು ಕೋಟಿಗಿಂತ ಹೆಚ್ಚಿನ ಅಮೌಂಟನ್ನು ಕಲೆಕ್ಟ್ ಮಾಡಿಕೊಂಡು ಮಾಡಿದ್ದಾರೆ ಅಂತ ಹೇಳಿ ಆಪಾದನೆ ಇದೆ. ತದನಂತರದಲ್ಲಿ ಇದು ಏನಾಗಿದೆ ಅಂತ ಹೇಳಿದ್ರೆ, ಒಂದು ಈ private financiers, registered private financiers ಏನಿದೆ, ಯಾವುದೋ ಒಂದು ಕಡೆ ನೋಡಿದ್ವಿ ಮನೆಯಿಂದ ಆಚೆ ಹಾಕಿದ್ದಾರೆ, ಅದ್ರ ಮೇಲ್ಗಡೆ ನಾವು ನೋಡಿದ್ವಿ ಬೋರ್ಡಲ್ಲಿ ಹೋಮ್ ಹೋಮ್ ಲೋನ್ ಅಂತ ಬರೆದಿದ್ದಾರೆ. ಆದರೆ ಅದನ್ನು ಸಹ ಮೈಕ್ರೋ ಫೈನಾನ್ಸಿಂಗ್ ಟ್ಯಾಗ್ ಮಾಡ್ತಕ್ಕಂಥ ಕೆಲಸನ ಆಗಿದೆ. ಇನ್ಯಾವುದೋ ಒಂದು ಕಡೆ ಬೈಕನ್ನ ಸೀಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ, ಆದರೆ ಅದು ಪ ಪ್ರೈವೇಟ್ ಫೈನಾನ್ಸಿಂಗು ಯಾರೋ ಮಾಡಿದ್ದಾರೆ, ಬೈಕ್ಗೋಸ್ಕರ ಸಾಲ ಕೊಟ್ಟಿದ್ದಾರೆ, ಅದನ್ನು ಸೀಸ್ ಮಾಡ್ತಕ್ಕಂಥ ಕೆಲಸ, ಆದರೆ ಅದನ್ನು ಸಹ ಮೈಕ್ರೋ ಫೈನಾನ್ಸಿಂಗ್ ಅಂತ ಹೇಳ್ತಿದ್ದಾರೆ. ಮೂರು ತಾಲಿಗಳನ್ನು ಕಳಿಸಿದ್ರು, ಮೂರು ತಾಲಿಗಳು ಪ್ರಾಬಲಿ ಅದು ಯಾರೋ ರಾಂಗ್ ಐಡಿಯಾ ಕೊಟ್ಟು ಮಾಡಿಸಿರ್ಬೇಕು ಮೈಕ್ರೋ ಫೈನಾನ್ಸಿಂಗಿಗೆ ಹುಸಿ ಬಳಿತಕ್ಕಂಥ ಕೆಲಸನ ಅಂತ ಹೇಳಿ ಕೆಲವರು ವರದಿ ಮಾಡ್ತಾರೆ. ಸತ್ಯಾಸತ್ಯತೆ ನನಗೆ ಗೊತ್ತಿಲ್ಲ. ಆದರೆ ಇನ್ನೂ ಒಂದು ಅತ್ಯಂತ ಪ್ರಮುಖವಾದ ಗಂಭೀರ ಆರೋಪ ಏನು ಅಂತ ಹೇಳಿದ್ರೆ, ಈ ಮೈಕ್ರೋ ಫೈನಾನ್ಸಿಂಗ್ ಇರ್ಬೋದು ಅಥವಾ ಬೇರೆ ಯಾರೇ ಇರ್ಬೋದು, ಎಕ್ಸ್ಟರ್ನಲ್ ಏಜೆನ್ಸೀಸ್ನ ಎಂಪ್ಲಾಯ್ ಮಾಡೋಂಗಿಲ್ಲ. ಅವರು ಓನ್ಲಿ ಎಂಪ್ಲಾಯ್ಮೆಂಟಲ್ಲಿ ಅವರು ಪೇರೋಲಲ್ಲಿ ಇರೋರ್ನ ಮಾತ್ರ ಅವರು ಮನೆಗೆ ಕಳಿಸ್ಬೇಕು ಇ ಎಮ್ ಐನ ಕಲೆಕ್ಟ್ ಮಾಡ್ಕೊಳ್ಳಿಕ್ಕೆ. ಆದರೆ ಏನಾಗಿದೆ, ಎಕ್ಸ್ಟರ್ನಲ್ ಏಜೆನ್ಸೀಸು ದುಡ್ಡನ್ನು ಕಲೆಕ್ಟ್ ಮಾಡ್ಕೊಳ್ಳಿಕ್ಕಂತ ಹೋಗ್ತಾ ಇವೆ. ಅದು ಯಾರು ಎಕ್ಸ್ಟರ್ನಲ್ ಏಜೆನ್ಸೀಸು ಅಂದರೆ ಪ್ರೈವೇಟ್ ಫೈನಾನ್ಸಿಂಗಿಗೆ ಫೈನಾನ್ಸ್ ಮಾಡಿರ್ತಕ್ಕಂಥವ್ರು ಮಾತ್ರನೇ ಹೋಗ್ಲಿಕ್ಕೆ ಆಗೋದು ಈ ರೀತಿ. ಅಂದರೆ ಪ್ರೈವೇಟ್ ಫೈನಾನ್ಸಿಂಗ್ ಯಾರು ಕೊಡ್ತಾರೆ ಅವ್ರು ಮಾತ್ರ ಎಕ್ಸ್ಟರ್ನಲ್ ಏಜೆನ್ಸೀಸ್ನ ಎಂಪ್ಲಾಯ್ ಮಾಡ್ಕೊತಾರೆ. ರಿಜಿಸ್ಟರ್ಡ್ ಇರ್ಬೋದು, ಅನ್ರಿಜಿಸ್ಟರ್ಡ್ ಇರ್ಬೋದು. ಈ ರಿಜಿಸ್ಟರ್ಡ್ ಇರಲಿ ಅಥವಾ ಅನ್ರಿಜಿಸ್ಟರ್ಡ್ ಇರಲಿ, ಇವರು ಪ್ರೈವೇಟ್ ಏಜೆನ್ಸೀಸ್ನ ಕಳಿಸಿದಾಗ ಅಲ್ಲಿ ಹರಾಸ್ಮೆಂಟ್ ಆಗ್ತಾ ಇದೆ. ಹರಾಸ್ಮೆಂಟ್ ಆದಾಗ ಅವರು ಪೊಲೀಸರ ಹತ್ರ ಹೋದರೆ ಪೊಲೀಸರು ಅವ್ರಿಗೆ ಸೂಕ್ತವಾದಂತಹ ರಕ್ಷಣೆ ಕೊಡ್ತಿಲ್ಲ. ಯಾಕೆ ದುಡ್ಡು ಇಸ್ಕೊಂಡಿಲ್ವಾ, ಕಟ್ಟು ನೀನು ದುಡ್ಡು ಅಂತ ಹೇಳಿ ಅವ್ರಿಗೆ ಭಯಪಡಿಸಿ ಕಳಿಸ್ತಾ ಇದ್ದಾರೆ ಅಂತಕ್ಕಂತಹ ಒಂದು ಮಾಹಿತಿನೂ ಸಹ ಹೊರಗಡೆ ಬರ್ತಾ ಇದೆ. ಅಂದರೆ ಏನಾಗಿದೆ ಅಂದರೆ ರಾಜ್ಯದಲ್ಲಿ ಮತ್ತೆ inefficiency of the state government ಇಲ್ಲಿ ಎದ್ದು ಕಾಣ್ತಾ ಇರೋದು. ಇನ್ನು ನಾಲ್ಕನೇ ವಿಚಾರ ಏನಂತಂದರೆ, ಈ ಯಾವ ರೀತಿ ಕೋಆಪರೇಟಿವ್ ಸೊಸೈಟಿಗಳಿಗೆ, ಅಂದರೆ ಈ ಕೋಆಪರೇಟಿವ್ ಮಿನಿಸ್ಟ್ರಿ ಅಂತಿದೆ ಕರ್ನಾಟಕದಲ್ಲಿ, ಆ ಕೋಆಪರೇಟಿವ್ ಮಿನಿಸ್ಟ್ರಿ ಮೂಲಕ ನೀವು ಏನು D S C D C C ಬ್ಯಾಂಕ್ಗಳಿಗೆ ನೀವು ದುಡ್ಡನ್ನು ಕೊಡಬೇಕು, ಅದು ಎಷ್ಟರ ಮಟ್ಟಕ್ಕೆ ಕಡಿಮೆ ಆಗಿಬಿಟ್ಟಿದೆ ಅಂತ ಹೇಳಿದ್ರೆ ಐವತ್ತು ಪರ್ಸೆಂಟ್ಗಿಂತ ಕಡಿಮೆ ಆಗಿಬಿಟ್ಟಿದೆ. ಇನ್ನು ನಾಲ್ಕು ಜಿಲ್ಲೆಗಳಲ್ಲಿ, ಅಂದರೆ ಯುನೈಟೆಡ್ ಜಿಲ್ಲೆಗಳು ಕೋಲಾರ, ಚಿಕ್ಕಬಳ್ಳಾಪುರ ಇರ್ಬೋದು, ಅಲ್ಲಿ ಕಮಿಟಿನೇ ಇಲ್ಲ. ಚಾಮರಾಜನಗರ ಅಲ್ಲಿ ಕಮಿಟಿನೇ ಇಲ್ಲ. ಹೀಗೆ ಅನೇಕ ಕಡೆ ಕಮಿಟಿಗಳಿಲ್ಲದೆ ಇರೋದು ಎದ್ದು ಕಾಣಿಸ್ತಾ ಇದೆ. ಒಂದು ನಾಲ್ಕೈದು ಯುನೈಟೆಡ್ ಜಿಲ್ಲೆಗಳಲ್ಲಿ ಕಮಿಟಿಗಳಿಲ್ಲದೆ ಇರೋದು ಕಾಣಿಸ್ತಾ ಇದೆ.
ಕಮಿಟಿಗಳು ಇಲ್ಲದೆ ಇಲ್ಲದೇ ಇದ್ದಾಗ ಏನಾಗ್ತದೆ ಅಂತ ಹೇಳಿದ್ರೆ ಅಫಿಷಿಯಲ್ಸು ಇಂಟ್ರೆಸ್ಟ್ ಅನ್ನ ಫಿಕ್ಸ್ ಮಾಡಲಿಕ್ಕಾಗಲ್ಲ ಮತ್ತು ಲೋನ್ ಡಿಸ್ಬರ್ಸ್ಮೆಂಟ್ ಮಾಡಲಿಕ್ಕಾಗಲ್ಲ. ಅಂದರೆ ಅವಶ್ಯಕತೆ ಇದ್ದಾಗ ಫಾರ್ಮಿಂಗ್ ಸೆಕ್ಟರ್ಗೆ ಲೋನು ಸಿಗ್ತಾ ಇಲ್ಲ. ಅದರಿಂದಾಗಿ they are forced to go to private ಫೈನಾನ್ಸರ್ಸ್ಗೆ force ಆಗಿ ಹೋಗ್ತಾ ಇದ್ದಾರೆ. ಯಾಕೆಂದರೆ ಅಗ್ರಿಕಲ್ಚರಲ್ ಆ್ಯಕ್ಟಿವಿಟೀಸ್ಗೆ ಮೈಕ್ರೋ ಫೈನಾನ್ಸಿಂಗ್ ಮಾಡೋಂಗಿಲ್ಲ, ಕೇವಲ ಮಹಿಳೆಯಾಗಿ ಮಾಡಬೇಕು ಮತ್ತು ಅದಕ್ಕೆ ಸರ್ಟನ್ ರೆಗ್ಯುಲೇಷನ್ಸು ಮತ್ತು ರೂಲ್ಸ್ನಲ್ಲಿ ಮಾತ್ರ ಮಾಡಬೇಕಾಗಿರೋದ್ರಿಂದ ಅವರು ಅಗ್ರಿಕಲ್ಚರ್ ಕೊಡಲ್ಲ. ಅಗ್ರಿಕಲ್ಚರಲ್ ಲೇಬರ್ನ ಮಾತ್ರ ಫೋಕಸ್ ಮಾಡ್ತಾರೆ. ಯಾರ ಇನ್ಕಮ್ ಏನಿದೆ ಅದು ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಿಂತ ಕಡಿಮೆ ಇರಬೇಕು. ಆ ಇನ್ಕಮ್ ಏನಿದೆ ಹೆಂಡತಿ ಗಂಡ ಇಬ್ಬರು ದುಡಿದ್ರೆ ತತ್ಸುಮಾರು close to around six hundred to thousand rupees ಅವ್ರ ಮನೆಗೆ ಬರ್ತಕ್ಕಂಥದ್ದಾಗ್ತದೆ. ಆ ಮನೆಗೆ ಬಂದಂಥ ಇನ್ಕಮ್ನಲ್ಲಿ ಅಟ್ಲೀಸ್ಟ್ ಒಂದು ಕೂಲಿ ಕೆಲಸ ಮಾಡ್ಕೊಂಡು ಅವ್ರ ಇ ಎಮ್ ಐನ ಕಟ್ಟಲಿಕ್ಕಾಗ್ತದೆ. ಈ ರೀತಿಯ ಕವರ್ಗಳನ್ನು ಮಾಡ್ಕೊಂಡಿರೋ ಮೈ ಮೈಕ್ರೋ ಫೈನಾನ್ಸರ್ಸು ಫೈನಾನ್ಸರ್ಸ್ ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ತಾವು ಅವ್ರು ದುಡ್ಡು ಕೊಟ್ಟಿದ್ದಾರೆ, ಅವ್ರು ಏನಕ್ಕಾದರೂ ಬಳಸ್ಕೊಬೋದು, ಕುಡಿಲಿಕ್ಕಾದರೂ ಬಳಸ್ಕೊಬೋದು, ಅವರು ಬೇಕಂದರೆ ಬೈಕ್ ತೊಗೊಂಡು ಬೇಕಂದರೆ ಆಕ್ಸಿಡೆಂಟ್ ಮಾಡ್ಕೊಬೋದು. ಆ ರೀತಿ ತುಂಬ ಕಡೆ ಫೈನಾನ್ಸ್ ಆಗ್ತಿದೆ. ಈ ಫೈನಾನ್ಸ್ ಆಗ್ತಿರೋದ್ರಿಂದ ಕರ್ನಾಟಕದಲ್ಲಿ ಲಂಗೂ ಲಗಾಮ್ ಇಲ್ಲದೆ ಇರತಕ್ಕಂತಹ ವ್ಯವಸ್ಥೆ ಇರೋದ್ರಿಂದ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು, ಕೋಆಪರೇಟಿವ್ ಮಿನಿಸ್ಟ್ರು ಡಿನ್ನರ್ ಪಾರ್ಟಿಲಿ ಬ್ಯುಸಿ ಇದ್ದಾರೆ ಹೊರತು ಆಡಳಿತದ ಬಗ್ಗೆ, ಆಡಳಿತ ವೈಖರಿ ಬಗ್ಗೆ ಅವರಿಗೆ ಯಾವುದೇ ರೀತಿ ಕಾಳಜಿ ಇಲ್ಲದೆ ಇರೋದ್ರಿಂದ ಕರ್ನಾಟಕದಲ್ಲಿ ಈ ರೀತಿ ಆಗಿದೆ ಅಂತಕ್ಕಂತಹ ವರದಿ ಅನೇಕ ಜನ ಎಕ್ಸ್ಪರ್ಟ್ಸ್ ಹೇಳ್ತಾ ಇರೋದು. ಅದರಿಂದಾಗಿ ನಾವು ಒಂದು ಏನು ರಿಕ್ವೆಸ್ಟ್ ಮಾಡ್ತಿದ್ದೇವೆ ಜನಗಳಿಗೆ, ನೀವು ಮೈಕ್ರೋ ಫೈನಾನ್ಸಿಂಗ್ನ ನೀವು ಟಾರ್ಗೆಟ್ ಮಾಡೋದಿಲ್ಲ. ಯಾಕಂದರೆ ಮೈಕ್ರೋ ಫೈನಾನ್ಸಿಂಗಿಂದ ನಾವು ಈಗಾಗಲೇ ಹೇಳಿದ್ದೀವಿ ಎರಡು percent G V A add ಆಗ್ತಿದೆ, at least close to around one percent G D ಪಿಗೆ ಅದು ವ್ಯಾಲ್ಯೂ ಅಡಿಷನ್ ಮಾಡ್ತಾ ಇದೆ. ಮತ್ತು ಯಾವುದು ರಿಜಿಸ್ಟರ್ಡ್ ಕಂಪನೀಸ್ ಇದೆ, ಯಾವುದು ಕೋಆಪರೇಟಿವ್ ಸೊಸೈಟಿಗಳು ಮೈಕ್ರೋ ಫೈನಾನ್ಸಿಂಗ್ ಮಾಡಲಿಕ್ಕೆ ಪ್ರಾಫಿಟ್ ಇಲ್ಲದೆ ಮಾಡ್ತಾ ಇದ್ದಾರೆ, ಅಂಥ ಕೋಆಪರೇಟಿವ್ ಸೊಸೈಟಿಗಳಿಗೆಲ್ಲ ಉತ್ತೇಜನ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಈಗ ಇನ್ನೊಂದು ಹೊಸ ರೂಲ್ ಬರುತ್ತೆ, ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಮೂರು ಜನದ ಹತ್ರ ಮಾತ್ರ ನೀವು ಲೋನ್ ತೆಗೆದುಕೊಬೋದು. ಈ ಯಕಚ್ಚಿತ್ ಐದಿಂದ ಆರು ಏಳು ಜನದ ಹತ್ರ ಲೋನ್ ತೆಗೆದುಕೊಳ್ತಕ್ಕಂಥ ಕೆಲಸ ಮಾಡೋಂಗಿಲ್ಲ ಅಂತೇಳಿ. ಅಂದರೆ ಅರ್ಥ ಏನು ಅಂದರೆ, ಎರಡು ಸಾವಿರದ ಎಂಟುನೂರು ರೂಪಾಯಿ ಒಬ್ರಿಗೆ ನೀವು ಲೋನ್ ಕಟ್ಟಬೇಕು ಪ್ರತಿ ತಿಂಗಳಿಗೆ. ಮ್ಯಾಕ್ಸಿಮಮ್ ನೀವು ಈಗ ಮೂವತ್ತು ಸಾವಿರ ರೂಪಾಯಿ ತೆಗೆದುಕೊಂಡಿದ್ರಿ, ಈಗ ಮ್ಯಾಕ್ಸಿಮಮ್ ನೀವು ಇನ್ನು ತೆಗೆದುಕೊಳ್ಳೋಕ್ಕಾಗೋದು ಒಂದು ಲಕ್ಷ ರೂಪಾಯಿ. ಅಂದರೆ ಈಗಾಗಲೇ ಕ್ಯಾಪ್ ಇದೆ ಎರಡು ಲಕ್ಷ ಅಂತ ಹೇಳಿ. ಏನಕ್ಕೆ ಅಂದರೆ ಈ ರೀತಿ ಕಡಿಮೆ ಲಯಬಿಲಿಟಿ ಮಾಡಿಕೊಂಡ್ರೆ ನೀವು ಬೆಟರ್ ಯುಟಿಲೈಸೇಷನ್ ಆಫ್ ರಿಸೋರ್ಸಸ್ ಆಗುತ್ತೆ ಅಂತ ಹೇಳಿ ವರದಿ. ಕರ್ನಾಟಕ ರಾಜ್ಯದ ಮ್ಯಾಕ್ಸಿಮಮ್ ಫೇಲ್ಯೂರ್ ಏನಿದೆ ಇವತ್ತು ಈ ಸರ್ಕಾರದಿಂದ ಆಗ್ತಿದೆ. ಅದರಿಂದಾಗಿ ಸರ್ಕಾರ ಈಗಲಾದರೂ ಎಚ್ಚೆತ್ಕೊಂಡು, ನೀವೀಗಾಗಲೇ ಐವತ್ತಕ್ಕೂ ಹೆಚ್ಚಿನ ಹೆಣ್ಮಕ್ಕಳಿಗೆ ಹತ್ಯೆ ಭಾಗ್ಯ ಕೊಟ್ಬಿಟ್ರಿ, ಎರಡು ಸಾವಿರದ ನಾನ್ನೂರು ರೈತರಿಗೆ ಆತ್ಮಹತ್ಯೆ ಭಾಗ್ಯ ಕೊಟ್ಬಿಟ್ರಿ, ಎಂಟು ಜನ ಅಧಿಕಾರಿಗಳಿಗೆ ಆತ್ಮಹತ್ಯೆ ಭಾಗ್ಯ ಕೊಟ್ರಿ, ಏಳುನೂರ ಬಾಣಂತಿಯರಿಗೆ ಹತ್ಯೆ ಭಾಗ್ಯ ಕೊಟ್ರಿ, ಸಾವಿರದ ನೂರು ನವಜಾತ ಶಿಶುಗಳಿಗೆ ಹತ್ಯೆ ಭಾಗ್ಯ ಕೊಟ್ರಿ. ಈಗ ಮೈಕ್ರೋ ಫೈನಾನ್ಸಿಂಗ್ ಹೆಸರಿನಲ್ಲಿ ಆ ಗ್ರಾಮೀಣ ಪ್ರದೇಶದ ಹೆಣ್ಣು ಮಕ್ಕಳಿಗೆ ಮತ್ತು ನಗರ ಪ್ರದೇಶದ ಬಡ ಹೆಣ್ಣು ಮಕ್ಕಳಿಗೆ ಇದೊಂದು ಹೊಸ್ದಾಗಿ ಅಡಿಷನಲ್ ಆಗಿ ಕೊಡ್ತಾ ಇದ್ದೀರಾ. ಆಯಿತು, ಇದ್ರ ಜೊತೆಗೆ ನಾನು ಇನ್ನೂ ಒಂದು ಪ್ರಶ್ನೆ ಕೇಳೋದು ಸಿದ್ದರಾಮಯ್ಯನವ್ರಿಗೆ. ತಾವು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದರಿಂದ ಸಬಲೀಕರಣ ಆಗ್ಬಿಟ್ಟಿದೆ, ಲ್ಯಾಪ್ಟಾಪ್ ತೊಗೊಂಡಿದ್ದಾರೆ, ಬೋರ್ವೆಲ್ ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ, ನಾವು ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದರಿಂದ ಹಾಗಾಗೋಯ್ತು ಹೀಗಾಗೋಯ್ತು ಅಂತ ಹೇಳ್ತಿರಲ್ಲ ಸಿದ್ದರಾಮಯ್ಯನವರೇ, ನೀವು ಸಬಲೀಕರಣ ಆಗಿದ್ದಿದ್ರೆ ಅಥವಾ ನಿಮ್ಮ ಎರಡು ಸಾವಿರ ರೂಪಾಯಿ ಪ್ರತಿಯೊಬ್ಬ ಮಹಿಳೆಗೆ ಹೋಗ್ತಾ ಇದ್ದಿದ್ರೆ ಕರ್ನಾಟಕದಲ್ಲಿ ಈ ರೀತಿ ಪ್ರಕರಣಗಳು ಆಚೆ ಬರ್ತಿತ್ತೆ, ಈ ರೀತಿ ಆಗ್ತಾ ಇತ್ತೆ? ಇದೇ ಎರಡು ಸಾವಿರ ರೂಪಾಯಿನ ಇ ಎಮ್ I ಕಟ್ಬೋದಲ್ವೇ? ಯಾಕೆ ಯಾಕೆ ಅಂತ ಹೇಳಿದ್ರೆ, ನೀವು ಏನು ಅಂದಾಜು ಮಾಡಿದ್ರಿ ಒಂದು ಕೋಟಿ ಹದಿನೇಳು ಲಕ್ಷ ಜನಕ್ಕೆ ನಾವು ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ, ಅದು ಕೊಟ್ಟಿಲ್ಲ. ನೀವು ಕೇವಲ ಕೊಡ್ತಿರ್ತಕ್ಕಂತಹದ್ದು ಬೆರಳೆಣಿಕೆಯಷ್ಟು ಜನಕ್ಕೆ ಮಾತ್ರ, ಅಂದರೆ ಮೂವತ್ತು ನಲ್ವತ್ತು ಲಕ್ಷ ಜನಕ್ಕೆ ಕೊಟ್ಬಿಟ್ಟು ಮಿಕ್ಕಿದೆಲ್ಲ ಕಣ್ಣು ಒರೆಸ್ಕೊತಾ ಇದ್ದೀರಾ. ಅಥವಾ ಇನ್ನೂ ಕಡಿಮೆ ಜನಕ್ಕೆ ಕೊಟ್ಟು ಅದರ ಆ ದುಡ್ಡನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಥ್ರೂ ಯಾರ ಮನೆಗಳಿಗೆ ಹೋಗ್ತಿದ್ಯೋ ಚೆಕ್ ಮಾಡಬೇಕಾಗಿದೆ. ಎರಡು ಸಾವಿರ ರೂಪಾಯಿ ದುಡ್ಡು ಅಂದರೆ ಮೂವತ್ತ್ನಾಲ್ಕು ಸಾವಿರ ಕೋಟಿ ವರ್ಷಕ್ಕೆ ಈ ದುಡ್ಡು ಎಲ್ಲೋಯ್ತು ಅನ್ನೋದನ್ನು ಚೆಕ್ ಮಾಡಬೇಕು. ಸಬಲೀಕರಣ, ಹೆಣ್ಮಕ್ಳ ಸಬಲೀಕರಣ, ಹೆಣ್ಮಕ್ಳ ಸಬಲೀಕರಣ ಆಗಿದ್ದಿದ್ರೆ ಅವ್ರು ಏನಾದರೂ ಇನ್ಕಮ್ ಜನ್ರೇಟ್ ಮಾಡ್ಕೊಂಡಿದ್ದಿದ್ರೆ ಅವರು ಸಾಯ್ತಕ್ಕಂಥ ಕೆಲಸ ಯಾಕೆ ಮಾಡ್ತಿದ್ರು? ಒಂದು ಎರಡು ಎಕ್ಸಾಂಪಲ್ಸ್ನ ನೀವು ಹೇಳಿಬಿಟ್ಟು ಕರ್ನಾಟಕದ ಜನತೆಗೆ ಇನ್ನೆಷ್ಟು ವರ್ಷಗಳು ಗೂಬೆ ಮಾಡಿಸ್ಕೊಂಡು ಕುಳ್ ಕುಳಿಸ್ಕೊಂಡಿರ್ತೀರಾ, ಕಿವಿ ಮೇಲೆ ಹೂವು ಇಟ್ಕೊಂಡು ಕುಳಿಸ್ಕೊಂಡಿರ್ತೀರಾ? ಎಷ್ಟು ಮ ನಿಮ್ಮ ಮಾತುಗಳನ್ನು ನಂಬಿ ಇನ್ನೆಷ್ಟು ಎಣೆಗಳು ಬೀಳಬೇಕಾಗಿದೆ ರಾಜ್ಯದಲ್ಲಿ? ಉತ್ತರ ಕೊಡಿ ಸಿದ್ದರಾಮಯ್ಯನವರೇ. ಈ ಪ್ರಶ್ನೆನ ಪ್ರತಿಯೊಬ್ಬರು ಸಿದ್ದರಾಮಯ್ಯನವ್ರಿಗೆ ಬರೆದು ಕಳಿಸ್ಬೇಕು. ಯಾಕೆ ಅಂತಂದರೆ ಸಿದ್ದರಾಮಯ್ಯನವ್ರು ಡೈರೆಕ್ಟಾಗಿ ಉತ್ತರ ಕೊಡಬೇಕಾಗಿದೆ ಇದಕ್ಕೆ. ಮುರುಡಾಗರಣ ಆಗೇ ಇಲ್ಲ, ಅಧಿಕಾರಿಗಳು ಮಾಡಿದ್ದು. ವಾಲ್ಮೀಕಿ ಹಗರಣ ಅಧಿಕಾರಿಗಳು ಮಾಡಿದ್ದು. ಲಿಕ್ಕರ್ ಹಗರಣ ಅಧಿಕಾರಿಗಳು ಮಾಡಿದ್ದು. ನೀವು ಯಾವುದೇ ಅಲ್ಲಿ ಹೆಲ್ತ್ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಹಗರಣ ಆಗ್ತಿದೆ, ಯಾರೋ ಅಧಿಕಾರಿಗಳು ಮಾಡಿದ್ದು. ನಿಮ್ಮ ಮಂತ್ರಿಗಳಿಗೆ ಜವಾಬ್ದಾರಿನೇ ಇಲ್ವೇ ಅಲ್ಲಿಗೆ? ನೀವು ಮಂತ್ರಿಗಳಿಗೆ ಯಾವುದೇ ರೀತಿ ನೈತಿಕತೆ ಇಲ್ವೇ? ಇಲ್ಲ ಅಂತ ಹೇಳ್ಬಿಡಿ, ಇಲ್ಲ ಅಂತ ಹೇಳ್ಬಿಡಿ, ತೊಂದರೆ ಇಲ್ಲ. ಅಲ್ಲೆಲ್ಲೋ ಒಂದು ಕಡೆ ಪಾಕಿಸ್ತಾನ್ ಜಿಂದಾಬಾದ್ ಅಂತಾರೆ, ಅದು ಏ ಹಂಗೆ ಹೇಳೇ ಇಲ್ಲ. ಯಾವ ರೀ ನೈತಿಕತೆ ಇದು? ಇನ್ನೆಲ್ಲೋ ಏನೋ ಒಂದು ಘಟನೆ ಆಗ್ತದೆ, ಅದು ಬೈ ಮಿಸ್ಟೇಕ್ ಆಗೋಗಿದೆ. ಇದು ಗೃಹ ಸಚಿವರ ಹೇಳಿಕೆಗಳು. ಪೊಲೀಸ್ ಡಿಪಾರ್ಟ್ಮೆಂಟ್ ಇನ್ಯಾಕ್ಷನ್ ಆಗಿದೆ, ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಇನ್ಯಾಕ್ಷ ಇನ್ಯಾಕ್ಷನ್ ಆಗಿದೆ. ಇಂತಹ ನಾಲಾಯಕ್ ಮಂತ್ರಿಗಳಿದ್ದಾಗ ಏನಾಗ್ತದೆ ಮುಖ್ಯಮಂತ್ರಿಗಳೇ? ನೀವು ಉತ್ತರ ಕೊಡಬೇಕಾಗಿದೆ ರಾಜ್ಯದ ಜನತೆಗೆ. ದಯವಿಟ್ಟು ಉತ್ತರ ಕೊಡ್ತಕ್ಕಂಥ ಕೆಲಸ ಮಾಡಿ. ಧನ್ಯವಾದ.